Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಹಬ್ಬದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ನೈಟೇ ರಂಗೋಲೆ ಬಿಡಿಸಿದ್ದೆ. ರಂಗೋಲೆ ಎಲ್ಲ ಬಿಡಿಸಾದ್ಮೇಲೆ ಊಟ ಮಾಡ್ತಾಯಿದ್ದೀನಿ. ಅನ್ನ ಮತ್ತು ಉಪ್ಸಾರು, ಅವರೆಕಾಯಿ ಹಾಕಿ ಉಪ್ಸಾರು ಮಾಡಿ ಪಕ್ಕದ ಮನೆಯವ್ರಿಗೆ ಕೊಟ್ಟಿದ್ದರು. ಸೊ ಅದನ್ನೇ ಊಟ ಮಾಡಿದ್ದಾಯಿತು. ಯಾಕಂದರೆ ಅವ್ರು ಮಂಡ್ಯದವರು, ಸೊ ಸೂಪರಾಗಿ ಮಾಡ್ತಾರೆ ಅಂತ ಅಂದ್ಕೊಂಡು ಊಟ ಮಾಡಿದ್ವಿ. ನೈಟೇ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟಿದ್ದೆ ನಾನು. ಯಾಕಂತಂದರೆ ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ನಾವು ಊರಿಗೆ ಹೊರಡೋಣ, ಊರಿಗೆ ಬಸ್ ಬರುತ್ತಲ್ಲ, ಸೊ ಅದೇ ಬಸ್ಸಲ್ಲಿ ಹೋಗಬೇಕು ಅಂತ ಬೆಳಗ್ಗೆ ರಾತ್ರಿಯೇ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ವಿ. ಎಲ್ಲ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲಗಿದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ. ಸೊ ನಾನು ಬೆಳಗ್ಗೆ ಐದು ಗಂಟೆಗೇ ಎದ್ದು, ಸಾರಿ ಐದು ಮುಕ್ಕಾಲಿಗೆ ಎದ್ದು ಸ್ನಾನ ಮಾಡಿ ಇವಾಗ ಪೂಜೆ ಎಲ್ಲ ಮುಗಿಸಿದ್ದೀನಿ ನೋಡಿ. ಎಲ್ಲ ಕೆಲಸ ಮುಗಿಸಿದ್ವಿ. ಇವಾಗ ನೋಡಿ ಈ ಥರ ಪೂಜೆ ಮಾಡಿದ್ದೀನಿ ನಾನು ಹಬ್ಬದ ದಿನ. ಇವಾಗ ಪೂಜೆ ಎಲ್ಲ ಮುಗೀತು. ಮಕ್ಳಿಗೆ ಸ್ನಾನ ಮಾಡಿಸ್ಲಿಲ್ಲ, ಯಾಕಂದರೆ ಅಷ್ಟೊತ್ತಿಗೆ ಸ್ನಾನ ಮಾಡಿಸ್ಕೊಂಡು ಗಾಳೀಲಿ ಕರ್ಕೋದ್ರೆ ಮತ್ತೆ ಶೀತ ಆಗುತ್ತೆ ಅಂತ. ಊರಿಗೆ ಹೋಗ್ಬಿಟ್ಟು ಸ್ವಲ್ಪ ಬಿಸಿಲತ್ತಿದ ಮೇಲೆ ಸ್ನಾನ ಮಾಡಿಸೋಣ ಅಂತ ನಾನು ಅಮ್ಮ ಇಬ್ಬರೇ ಸ್ನಾನ ಮಾಡ್ಕೊಂಡ್ವಿ. ಇವಾಗ ನೋಡಿ ಹಾಸನ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಮ್ಮೂರಿಂದ ಇಲ್ಲಿಗೆ ಹಾಸನ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಆ್ಯಕ್ಚುಲಿ ನಮಗೆ ನಮ್ಮೂರಿಗೆ ಬಸ್ ಬಂದಿರಲಿಲ್ಲ. ಸೊ ಬೇರೆ ಕಡೆ ಹೋಗಿ ಬೈಕಲ್ಲಿ ಡ್ರಾಪ್ ಮಾಡಿಸ್ಕೊಂಡು ಅಲ್ಲಿಂದ ಬಂದಿದ್ದಾಯಿತು. ಇವಾಗ ಊರಿಗೆ ಬಂದು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀವಿ. ಆದ್ಯ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಆ್ಯಕ್ಚುಲಿ ಅವಳಿಗೆ ಜಡೆ ಬಿಲೆ ಎಲ್ಲ ಬರುತ್ತಲ್ಲ, ಅದು ಹಾಕಬೇಕಿತ್ತು, ಬಟ್ ಹುಡುಕ್ತೆ ಮನೇಲಿ ಸಿಗಲಿಲ್ಲ. ಸೊ ಹಾಗಾಗಿ ಬರೀ ಜುಟ್ಟನ್ನೇ ಹಾಕಿ ಈ ಥರ ಸಿಂಪಲ್ಲಾಗಿ ರೆಡಿ ಮಾಡಿದ್ದೆ. ಅಕ್ಕನ ಮಕ್ಕಳು ಅಷ್ಟೇ, ತಿಲಕ ತೃಪ್ತಿ ಎಲ್ಲರೂ ಕೂಡ ರೆಡಿಯಾಗಿದ್ದರು. ತಿಲಕ ಅಂತೂ ಕೈಗೆ ಸಿಗಲಿಲ್ಲ, ಯಾಕಂತಂದರೆ ಊರಲ್ಲಿ ತುಂಬ ಜೋರಾಗಿ ಜಾತ್ರೆ ಮಾಡ್ತಾರೆ ಅಂತ ಹೇಳಿದ್ದೆ ನಾನು ಲಾಸ್ಟ್ ಸಂಕ್ರಾಂತಿ ಹಬ್ಬದ ವ್ಲಾಗಲ್ಲೆಲ್ಲ ಹೇಳಿದ್ದೆ. ಸೊ ಹಾಗಾಗಿ ಅವನಂತೂ ಕೈಗೆ ಸಿಗಲಿಲ್ಲ. ಈಗ ಅದಾದಮೇಲೆ ಮಕ್ಳಿಗೆ ಇಬ್ಬರಿಗೂ ಡ್ರೆಸ್ ಚೇಂಜ್ ಮಾಡಿ ಇಬ್ಬರಿಗೂ ಫ್ರಾಕ್ ಹಾಕ್ದೆ. ಆ್ಯಕ್ಚುಲಿ ಇದು ಬರ್ತಡೇಗೆ ತಂದಿದ್ದಿದ್ದು ಫ್ರಾಕು, ಬರ್ತಡೇ ದಿವಸ ಹಾಕಲಿಲ್ಲ, ಮತ್ತೆ ಇನ್ನೊಂದು ಸತಿ ಏನು ಅಂತ ಅದೇ ಬಟ್ಟೆಲೆ ನ್ಯೂ ಇಯರ್ ಸಾರಿ ಬರ್ಡೇ ಮಾಡಿ ಮುಗಿಸಿದ್ವಿ. ಈಗ ಮತ್ತೆ ಈ ಫ್ರಾಕ್ನು ಹಾಕ್ದೆ, ಯಾಕಂದರೆ ಹೊಸ ಫ್ರಾಕ್ ಅಲ್ವಾ, ಸೊ ಇರಲಿ ಅಂತ. ಈಗ ನೋಡಿ ಅಲ್ಲಿ ದೇವ್ರು ಬಂತು ಅಂತ ಬ ಕುಣಿತಾ ಇದ್ರು, ಅಂದರೆ ಮ್ಯೂಸಿಕ್ ಬಾರಿಸ್ತಾ ಇದ್ರಲ್ಲ, ಡಮಟೆ ಹೊಡಿತಾಯಿದ್ರು. ಸೊ ಆ ಸೌಂಡಿಗೆ ಆದ್ಯ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ.
ಹೇಳ್ಬೇಕೆಲ್ಲ ಚೆನ್ನಾಗಿದ್ಯಾ?
ಇದೆ ನೋಡಿ, ನೀವು ಚೆನ್ನಾಗಿದ್ದೀರಾ?
ಇದು ಇವರು ಡ್ಯಾನ್ಸ್ ಮಾಡ್ತಾರ ಕೊಡಗ್ನವ್ರು.
ಹಾಂ
ನೋಡಿ, ಏಯ್, ಡ್ಯಾನ್ಸ್ ಮಾಡಿ ಕೇಳಿ. ಆತರ ಉಂಟು, ಆತರ ಉಂಟು. ಅಯ್ಯೋ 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 ಅಯ್ಯೋ, ಉಯ್. ಗಿಂಟು ಬೇಡ. ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ.
ಹಾಂ ಹಾಂ ಸಮಾಧಾನ ಸಮಾಧಾನ.
ಗಿಂಟು ನೋಡ್ ಮತ್ತೆ ನೋಡಿ.
ಫ್ರೆಂಡ್ಸ್ ನೋಡಿದ್ರಲ್ವ ಆದ್ಯ ಮತ್ತು ದಿಯಾ ಹೆಂಗೆ ಕುಣಿತಾಯಿದ್ರು ಅಂತ. ಆ್ಯಕ್ಚುಲಿ ಎಲ್ಲ ಮಕ್ಕಳು ಕುಣಿತಾಯಿದ್ರು, ಆ ಸೌಂಡಿಗೆ ಎಲ್ರಿಗೂ ಕುಣಿಯಂಗಾಗುತ್ತಲ್ವ, ಸೊ ಹಾಗಾಗಿ ಕುಣಿತಾಯಿದ್ರು. ಅದಾದಮೇಲೆ ಇವಾಗ ದೇವರು ಎಲ್ಲರ ಮನೆ ಹತ್ರನೂ ಬರ್ತಾಯಿತ್ತಲ್ವ, ಸೊ ಹಾಗಾಗಿ ಮಡ್ಲಕ್ಕಿ ಕೊಡಬೇಕು ಅಂತ ತೃಪ್ತಿ ಮಡ್ಲಕ್ಕಿ ಇಟ್ಕೊಂಡು ನಿಂತಿದ್ಲು ಪೂಜೆ ಮಾಡಬೇಕು, ಯಾಕಂದರೆ ಮನೆ ಬಾಗಿಲಿಗೆ ಬರುತ್ತೆ ದೇವರು. ಸೊ ಹಾಗಾಗಿ ಊದ್ಗಡ್ಡಿ ಎಲ್ಲ ಕಚ್ಚಿ ಪೂಜೆ ಮಾಡಿ ಕಾಯಿ ಒಡೆದು ಹಾರ ಎಲ್ಲ ಹಾಕೋಕೆ ಅಂತ ನಿಂತಿದ್ರು. ಇವಾಗ ನೋಡಿ ಅಣ್ಣ ಬಂದರು, ಅವರು ಸಹ ದೇವರು ಹೊತ್ಕೊಂಡು ಇದು ಮಾಡ್ತಾರಲ್ವ, ಸೊ ಹಂಗಾಗಿ ಅವ್ರು ಜ ಅಲ್ಲೇ ಇದ್ದರು. ಆ್ಯಕ್ಚುಲಿ ನಾನು ನೋಡೇ ಇರಲಿಲ್ಲ, ಈಗಲೇ ನೋಡಿದ್ದು. ಅಣ್ಣ ಮನೆಗೆ ಬಂದಾಗ ನಾವು ಬೆಳಗ್ಗೆನೇ ಹತ್ತು ಗಂಟೆನೋ ಆಗಿತ್ತು ಊರಿಗೆ ಹೋದಾಗ, ಅವ್ರ ಮನೆ ಹತ್ರ ಬಂದಾಗ ಹನ್ನೆರಡು ಗಂಟೆನೋ ಹನ್ನೆರಡುವರೆನೋ ಆಗಿತ್ತು. ಆವಾಗಲೇ ನಾನು ನೋಡಿದ್ದು. ತಿಲಕ ತೃಪ್ತಿ ಅವರಂತೂ ಅಲ್ಲ ಸಾರಿ ತಿಲಕ ಅವರಂತೂ ಎಲ್ಲಿದ್ದರು ಅಂತಲೇ ಗೊತ್ತಾಗಿಲ್ಲ, ನೋಡಲೇ ಇಲ್ಲ ನಾನು ಅವನನ್ನು ಮಧ್ಯಾಹ್ನದ ಮೇಲೆ ನೋಡಿದ್ದು. ಅದಾದಮೇಲೆ ನಮ್ಮ ಇನ್ನೊಬ್ಬರು ಅಕ್ಕ ಬಂದಿದ್ದರು, ಅವರು ಅವ್ರ ಮಗನೂ ಬಂದಿದ್ದರು. ಸೊ ಅವನು ಸಹ ಎಲ್ಲಿದ್ದ ಅಂತಲೇ ಗೊತ್ತಿಲ್ಲ, ಅವನ ಹೆಸರು ಕರಣ್ ಅಂತ. ಸೊ ಅವನು ಎಲ್ಲಿದ್ದ ಅಂತಲೂ ಗೊತ್ತಿಲ್ಲ. ಸೊ ಹಿಂಗೆ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದರು. ಈ ಸಂಕ್ರಾಂತಿ ಹಬ್ಬ ನಮ್ಮೂರಲ್ಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ವರ್ಷ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಮನೇಲಿ ಪೂಜೆ ಎಲ್ಲ ಮುಗಿಸಿ ಊರಿಗೆ ಹೋಗ್ತೀನಿ. ಅಕಸ್ಮಾತ್ ನಾವೇನಾದ್ರು ಬೇಕ್ರಿ ಮಾಡ್ಕೊಂಡಿದ್ದಾಗ ಈ ಹಬ್ಬದ ಟೈಮಲ್ಲಿ ನಮಗೆ ಊರಿಗೆ ಬರೋದಕ್ಕಾಗಲ್ಲ, ಯಾಕಂತಂದರೆ ಬೇಕ್ರಿ ಬಿಟ್ಟು ಬರೋದಕ್ಕಾಗಲ್ಲ, ಹಾಗಾಗಿ ಬರಲ್ಲ. ಬಟ್ ಮನೇಲೇ ಇದ್ದಿದ್ದ ಟೈಮಲ್ಲಂತೂ ಖಂಡಿತ ಮನೇಲಿ ಪೂಜೆ ಮುಗಿಸ್ಕೊಂಡು ಊರಿಗೆ ಗ್ಯಾರಂಟಿ ಹೋಗ್ತೀವಿ. ಎಲ್ಲ ಹೆಣ್ಮಕ್ಳು ಬಂದೇ ಬರ್ತಾರೆ ಈ ಹಬ್ಬದಲ್ಲಿ ಊರಿಗೆ. ಸೊ ಹಂಗಾಗಿ ಎಲ್ಲರೂ ಬರ್ತಾರಲ್ಲ ಅಂತ ನಾವೂ ಹೋಗ್ತೀವಿ. ಇವಾಗ ಇನ್ನೂ ಬಂದಿಲ್ಲ. ಮಕ್ಕಳು ಡ್ಯಾನ್ಸ್ ಮಾಡೋದನ್ನು ನೋಡ್ಕೊಂಡಿರೋದೇ ಏನೋ ಒಂಥರ ಖುಷಿ. ಸೊ ಹಂಗಾಗಿ ನಾನಂತೂ ಬರೀ ಅವ್ರ ಅವಳನ್ನೇ ವೀಡಿಯೋ ಮಾಡ್ತಿದ್ದೆ ಜಾಸ್ತಿ. ದಿಯಾ ಒಂದು ಸ್ವಲ್ಪ ಹೊತ್ತು ಅವಳು ಅಷ್ಟೇ ಏನು ಮಾಡ್ತಾಳೆ ಅಂದರೆ, ಸ್ವಲ್ಪ ಯಾವುದೇ ಒಂದು ಸಣ್ಣ ಮ್ಯೂಸಿಕ್ ಬಂದ್ರೂ ಅವಳು ಡ್ಯಾನ್ಸ್ ಮಾಡ್ತಿರ್ತಾಳೆ. ಅಂದರೆ ಬರೀ ಕಾಲು ಮಾತ್ರ ಅಲ್ಲಾಡಿಸ್ತಿರ್ತಾಳೆ ದಿಯಾ ಪಾಪು. ಆದಿನೂ ಅಷ್ಟೇ ತುಂಬ ಎಂಜಾಯ್ ಮಾಡ್ತಾಯಿದ್ಲು ನೋಡಿ. ಅವಳು ಡ್ಯಾನ್ಸ್ ಮಾಡ್ತಿರೋದು ನೋಡ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕಂತಂದರೆ ಎಲ್ಲ ಮನೆಯವರು ಎಲ್ಲರ ಮನೆಗೂ ಹೆಣ್ಮಕ್ಳುಗಳು ಬಂದಿರ್ತಾರಲ್ವ, ಮದುವೆ ಮಾಡಿಕೊಟ್ಟಿರ್ತಾರೆ. ಸೊ ಅವರೆಲ್ಲರೂ ಬಂದಿರ್ತಾರಲ್ವ, ಮತ್ತು ಮಕ್ಕಳುಗಳು ಅಷ್ಟೇ ಎಲ್ಲರ ಮಕ್ಕಳು ಬಂದಿರ್ತಾರೆ. ಹಾಗಾಗಿ ಎಲ್ರಿಗೂ ತುಂಬಾ ಖುಷಿ. ಇವಾಗ ಮನೆ ಹತ್ರ ದೇವ್ರು ಬರುತ್ತೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆಮೇಲೆ ನಾವು ತಿಂಡಿ ಬಂದು ಟೊಮೆಟೊ ಬಾತ್ ಮಾಡಿದ್ದೆ, ನಾನೇ ಮಾಡಿದ್ದೆ, ಅಲ್ಲ ಸಾರಿ ಪಲಾವ್ ಮಾಡಿದ್ದೆ. ಹೋಗಿದ ತಕ್ಷಣ, ಯಾಕಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಇಲ್ಲಿಂದ ಹೋಗುವಾಗ ಬಸ್ಸಲ್ಲಿ ಹಾಲು ಏನಾದ್ರು ಕುಡ್ಕೊಂಡು ಹೋದರೆ ವಾಮಿಟ್ ಮಾಡೋ ಥರ ಆಗುತ್ತೆ, ನನಗಾಗಿರ್ಬೋದು ಆದಿಂಗಾಗಿರ್ಬೋದು. ಹಾಗಾಗಿ ಯಾರಿಗೂ ಏನೂ ತಿನ್ನಿಸಿರಲಿಲ್ಲ, ಖಾಲಿ ಹೊಟ್ಟೆಲೇ ಹೋಗಿದ್ದಾಯಿತು. ನಾವು ಊರಿಗೆ ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆ ಆಯಿತು. ಹತ್ತು ಗಂಟೆವರೆಗೂ ಇಬ್ಬರೂ ಮಕ್ಕಳು ಹಸ್ಕೊಂಡಿದ್ರು. ದಿಯಂಗೆ ನಾನು ಹಾಲು ಕುಡಿಸ್ತಿದ್ದೆ, ಬಟ್ ಮಕ್ ಆದ್ಯ ಹಸ್ಕೊಂಡಿದ್ಲು, ನಾನು ಹಸ್ಕೊಂಡಿದ್ದೆ, ವಾಮಿಟ್ ಬರೋಂಗಾಗುತ್ತೆ ಅಂತ. ಈಗ ನೋಡಿ ದೇವ್ರ ಮನೆ ಬಾಗಿಲಿಗೆ ಬಂತು, ಬಂದು ಹೋದರು. ಇದು ಬಂದು ಬೆಟ್ಟೆ ಮಣೆ ಆಗ್ತಾಯಿರೋದು. ಅಲ್ಲಿ ಗ್ರೀನ್ ಕಲರ್ ಶರ್ಟ್ ಹಾಕೊಂಡು ಕುಣಿತಾ ಇದ್ದಾನಲ್ಲ ನೋಡಿ, ಅವನೇ ತಿಲಕ್ಕು. ಇದು ಆ್ಯಕ್ಚುಲಿ ಬೆಟ್ಟೆ ಮಣೆ ಅಂತ ಹೇಳ್ತಾರೆ. ಅದಾದಮೇಲೆ ತಿಂಡಿ ಎಲ್ಲ ಟೊ ಪಲಾವ್ ಮಾಡಿದ್ವಿ, ಎಲ್ಲರೂ ತಿಂದ್ವಿ. ಮತ್ತು ಅಣ್ಣ ಅವರೆಲ್ಲ ತಿಂದಿಲ್ಲ, ಯಾಕಂತಂದರೆ ಅವ್ರು ದೇವ್ರ ಹತ್ರ ಇದ್ರಲ್ಲ, ದೇವ್ರ ಹತ್ರ ಅಂದರೆ ತಿಲಕ್ಕಂಗಾಗಿರ್ಬೋದು, ನಮ್ಮ ಅಣ್ಣವ್ರಿಗೆಲ್ಲ ಆಗಿರ್ಬೋದು, ದೇವ್ರ ಹತ್ರ ದೇವರು ಹೊರಡಿಸಿದ್ರೆ ಅಂತೂ ಅವರಿಗೆ ತಿಂಡಿ ಏನೂ ನೆನಪಾಗಲ್ಲ. ಒಟ್ನಲ್ಲಿ ಆ ದೇವ್ರನ್ನ ಹೊರಡಿಸಿ ಮತ್ತೆ ಅದ್ರ ಜಾಗಕ್ಕೆ ತಗೊಂಡೋಗಿ ಇಟ್ಟೋವರೆಗೂ ಅವರಿಗೆ ಊಟ ತಿಂಡಿ ಯಾವುದೂ ನೆನಪಾಗಲ್ಲ. ಹೀಗೆ ಮಾಡಿ ಇಬ್ಬರಿಗೂ, ನಮ್ಮ ಅಣ್ಣಂಗೆ ತಿಲಕ್ಕಂಗೆ ಇಬ್ಬರಿಗೂ ಗಂಟಲು ಕಟ್ಕೊಂಡಿತ್ತು, ಶೀತ ಜ್ವರ ಎಲ್ಲ ಶುರುವಾಗ್ಬಿಟ್ಟಿತ್ತು. ದೇವ್ರನ್ನ ಹೊತ್ತು ಆಮೇಲೆ ಕುಣಿದು ಈ ಥರ ಎಲ್ಲ ಕಿರ್ಚಾಡಿ ಎಲ್ಲ ಮಾಡಿ ಹಿಂಗಾಗ್ಬಿಟ್ಟಿತ್ತು. ಈಗ ನೋಡಿ ಮತ್ತೆ ಇದು ಬಂದು ನೆಕ್ಸ್ಟ್ ಡೇ ಎಲ್ಲ ಮುಗಿದು ಇವಾಗ ಮತ್ತೆ ದೇವ್ರನ್ನ ದೇವಸ್ಥಾನಕ್ಕೆ ತಗೊಂಡೋಗಿ ಇಡ್ತಾ ಇದ್ದಾರೆ. ಇವಾಗಲೂ ಅಷ್ಟೇ ಅಣ್ಣ ನಮ್ಮನೆ ಬಾಗ್ಲ ಹತ್ರ ನಿಲ್ಲಿಸಿ ಒಂದು ತೆಂಗಿನಕಾಯಿ ಒಡೆದು ಪೂಜೆ ಮುಗಿಸ್ಕೊಂಡು ಹೋದರು. ಹಬ್ಬ ಆಗಿ ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡ್ತಾರೆ ಅಲ್ವಾ, ಇದು ಆವತ್ತಿನ ದಿನದ ವ್ಲಾಗು. ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ ಹಬ್ಬ ಅಂತಲೇ ಹೇಳ್ಬೋದು ಊರಲ್ಲಿ. ಸೊ ಇದಾದಮೇಲೆ ನಾನ್ ವೆಜ್ಜಿಗೆ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ರು. ದೇವ್ರನ್ನ ದೇವಸ್ಥಾನಕ್ಕೆ ತಗೊಂಡೋಗಿ ಇಟ್ಟು ಬಂದಾಯಿತು. ಈಗ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ನೋಡಿ. ಒಂದು ಸಲ ಎಲ್ಲ ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ತೊಳೆದು, ಬಟ್ಟೆ ಇದ್ದಿದ್ದು ಬಟ್ಟೆ ಒಗೆದು, ಇದು ಬಂದು ತಿಂಡಿ ತಿಂತಾಯಿದ್ದೆ, ಅಷ್ಟರಲ್ಲಿ ದೇವ್ರು ಬಂತು ಅಂತ ವೀಡಿಯೋ ಮಾಡಿಕೊಂಡೆ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಹಬ್ಬದ ವಿಡಿಯೋ. ಸೊ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಎಲ್ಲ ಕೆಲಸ ಮುಗಿಸಿದ್ವಿ. ಈಗ ಅಡುಗೆ ಒಂದು ಮಾಡೋದು ಬ್ಯಾಲೆನ್ಸ್ ಇತ್ತು ಅಷ್ಟೇ, ನಾನ್ ವೆಜ್ ಅಲ್ವಾ. ಸೊ ಮಟನ್ ಸಾಂಬಾರು, ಹಾಗೆ ಬೋಟಿ ಗೊಜ್ಜು, ಮುದ್ದೆ, ಅನ್ನ, ಈ ಥರ ಎಲ್ಲ ಥರದ ಬಗೆ ಬಗೆಯ ನಾನ್ ವೆಜ್ ಮಾಡಿದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.